ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ DhairyamSarvatraSadhanam ಅನ್ನೋ ಒಂದು ಮೂವಿ ನೋಡ್ಕೊಂಬಂದೆ. ಮೂವಿ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಮಾಧ್ಯಮ ಮಿತ್ರರೊಂದಿಗೆ ಚಿತ್ರತಂಡ ಮಾತಾಡ್ತು. ಮಾತಾಡುವಾಗ ಕೆಲವೊಂದಷ್ಟು ವಿಷಯಗಳು ಚರ್ಚೆಗೆ ಗ್ರಾಸವಾದವು. ಅವು ಯಾವ ವಿಷಯಗಳಂತ ನಾನು ನಿಮ್ಮ ಮುಂದೆ ಹೇಳಲೇಬೇಕು. ಯಾಕಂದರೆ ಒಂದು kannada ಚಿತ್ರ ಬಿಡುಗಡೆ ಆಗಿದೆ ಅಂದರೆ ಆ ಚಿತ್ರದ ಪರವಾಗಿ ನಿಲ್ಲಬೇಕಾಗಿರೋದು ನಮ್ಮ ಕರ್ತವ್ಯ. ನಾವೇನೋ ಒಂದ್ಸರಿ ಹೋಗಿ ಒಂದು ಮೂವಿ ನೋಡ್ಕೊಂಬರ್ತೀವಿ, ಅದರಿಂದ ಸಾವಿರಾರು ಹೊಟ್ಟೆಗಳು ತುಂಬುತ್ತೆ. ಹಾಗಾಗಿ ನಮ್ಮ ಜೊತೆಗೆ ಆ ಚಿತ್ರದ ನಾಯಕ ಆದ ವಿವಾನ್ ಅವ್ರು ನಮ್ಮ ಜೊತೆಗಿದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್, ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಮೈಕ್ ಕಿತ್ಕೊಂಡಿದ್ದಕ್ಕೆ ಕ್ಷಮೆ ಇರಲಿ.
ಇಲ್ಲ,
ನಮ್ಮ cinema ನ ನೀವು ನೋಡಿದ್ದೀರಿ. ಸೊ ನಾನು ಈಗ ಒಬ್ಬ ಮೀಡಿಯಾ ಪರ್ಸನ್ ಆಗಿ, ನೀವು ಒಬ್ಬ ಪ್ರೇಕ್ಷಕರಾಗಿ ನೀವಾಗಿ ಒಂದು 2 ನಿಮಿಷ ನಾವಿಬ್ರು.
ಎಸ್, ಕೇಳಿ ಕೇಳಿ.
ಏನ್ ಅನಿಸ್ತು ಸರ್ ನಿಮಗೆ cinema?
ನನಗೆ ತುಂಬ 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 ಖುಷಿ ಆಯಿತು ಮೂವಿನ ನೋಡಿ. ಯಾಕಂದರೆ ಮೂವಿಲಿ ಒಂದು ಏನಿದೆ ಅಂದರೆ ಮುಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅನ್ನೋದಿದೆ. ಅದಾದಮೇಲೆ ಅಪ್ಪ ಅಮ್ಮನ ಆಸೆನ ಉಳಿಸ್ಕೊಂಡು ಹೋಗೋದಿದೆಯಲ್ಲ ಮೂವಿನಲ್ಲಿ, ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಡೈರೆಕ್ಟ್ರು. ಹಾಗೆ ಒಬ್ಬ ಡೈರೆಕ್ಟ್ರು ಮೊದಲ ಸಾರಿ ನಿರ್ದೇಶನ ಮಾಡಿದ್ದಾರೆ ಅಂತ ಅನ್ಸಲ್ಲ. ಅದರಲ್ಲಿ ನಟಿಸಿರೋರು ಅಷ್ಟೇ ಎಷ್ಟೆಷ್ಟು ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ನಮ್ಮ ಚಕ್ರವರ್ತಿಯವ್ರು ಇರ್ಬೋದು, ಅದಾದಮೇಲೆ ಮತ್ತೆ ವಾಪಸ್ಸು ನಮ್ಮ ಶೆಟ್ಟಿ, ಎಸ್ Shetty ಅವ್ರು ಇರ್ಬೋದು, ಆಮೇಲೆ ವರ್ಧನ್ ಅವ್ರು ಇರ್ಬೋದು.
Yes
ಇವರೆಲ್ಲ ದೊಡ್ಡವ್ರು ಇರೋವಾಗ್ಲೂ ನೀವಲ್ಲಿ ನಟನೆ ಮಾಡಿರೋದು ನಂಗೆ ತುಂಬಾ ಇಷ್ಟ ಆಯಿತು. ಆದರೆ ನನಗೆ ಮೂವಿ ರಿವ್ಯೂ ನಾನು ಮನೆಗೆ ಹೋಗಿ ಮಾಡ್ತೀನಿ, but ನನಗೆ ನಿಮ್ಮ ಮನಸ್ಸಲ್ಲಿರೋ ನೋವನ್ನು ಜನರಿಗೆ ತೋರಿಸ್ಬೇಕು, ಜನರಿಗೆ ಮುಟ್ಟಿಸ್ಬೇಕು ಅನ್ನೋದು.
yes sir, yes sir,
ಸೊ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
yes sir.
Vivaan ಅವರೇ, ನೀವು ಮಾತಾಡ್ತಿರ್ಬೇಕಾದ್ರೆ ಹೇಳಿದ್ರಿ ಕೆಲವೊಂದಷ್ಟು ಕಮೆಂಟ್ಗಳನ್ನು ಹಾಕಿದ್ದಾರೆ ಅಂತ ಚಿತ್ರದ ಬಗ್ಗೆ.
ಹೌದು
ಸೊ ಏನು ಆ್ಯಕ್ಚುಲಿ ಏನು ಮ್ಯಾಟ್ರ್ ಅದು?
ಸರ್, ಫ್ರೈಡೇ ಅದೇ ಫಸ್ಟ್ ಡೇ ಫಸ್ಟ್ ಶೋ ಆದಮೇಲೆ ಎಲ್ಲರೂ ಮೀಡಿಯಾದವರೆಲ್ಲ ಬಂದು ವಿಡಿಯೋ ಬೈಟ್ಸ್ ತೊಗೊತಾ ಇದ್ರು. ಅಲ್ಲಿ ನಾನು ಸ್ವಲ್ಪ ರಾಂಗ್ ಆದೆ, ಸ್ವಲ್ಪ ನನ್ನ ಧ್ವನಿ ಸ್ವಲ್ಪ ರೇಸ್ ಆಗಿತ್ತು ನೋವಿನಲ್ಲಿ.
ಹ್ಞೂ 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 ಹ್ಞೂ
ಸೊ ಆಗ ಅದು ಸ್ವಲ್ಪ ವೈರಲ್ ಆಯಿತು ಫೇಸ್ಬುಕ್ಕಲ್ಲಿ.
ಹ್ಞೂ
ಅದು ಯಾರೋ ನಂಗೆ ಕಳ್ಸಿಕೊಟ್ರು, ಲೋ ಅದು ನೋಡಪ್ಪ ನಿಂದು 2 ಮಿಲಿಯನ್ ಆಗ್ಬಿಟ್ಟಿದೆ ವ್ಯೂಸು. 2 ಮಿಲಿಯನ ಜನನೇ ಬರ್ತಿಲ್ವಲ್ಲಪ್ಪ, ಇದಕ್ಕೆ 2 ಮಿಲಿಯನ್ ಆಗ್ಬಿಡ್ತಾ, ಆಯ್ತು ನೋಡೋಣ ಅಂದ್ಬಿಟ್ಟು ನೋಡಿದೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಕಮೆಂಟ್ಸ್ ಹಂಗೆ ಓದ್ತಾ ಇದ್ದೆ.
ಹ್ಞೂ
ಜೈ ಕರ್ನಾಟಕ, ಕನ್ನಡದಕ್ಕೆ ಒಳ್ಳೇದಾಗಲಿ, ಕನ್ನಡನ ಬಳಸ್ಕೊಂಡು ನಿಮ್ಮ cinema ನ ಹಿಟ್ ಮಾಡ್ಕೋಬೇಕು ಅಂತಿದ್ಯಾ ಅಂತ ಒಬ್ರು ಕಮೆಂಟ್ ಮಾಡಿದ್ರು.
ಹ್ಞೂ ಹ್ಞೂ
ಅದಾದ್ಮೇಲೆ ಇನ್ನೊಬ್ರು, ಈ ಏನಕ್ಕೆ ಮಾಡ್ತೀರಾ ನೀವು cinema ಅಂತ ಒಬ್ರು.
ಹಾಂ
ಇನ್ನೊಬ್ರು, ಏ ಇಂಡಸ್ಟ್ರಿ ವೇಸ್ಟ್ ಗುರು, ನೀನು ಬೇರೆ ಇಂಡಸ್ಟ್ರಿಗೆ ಹೋಗ್ಬಿಡು, ತೆಲುಗುಗೆ ಹೋಗು, ತಮಿಳ್ಗೆ ಹೋಗು, ಇಲ್ಲಿ ಮರ್ಯಾದೆನೇ ಇಲ್ಲ ಕನ್ನಡದವ್ರಿಗೆ,
ಹಾಂ ಹ್ಞೂ ಹ್ಞೂ
ನಿನಗೆ ಯಾರು ಮಾಡು ಅಂದವರು, ಮೂವಿ ಡಬ್ಬಾ ಥರ ಇದೆ, ಟ್ರೈಲರೇ ಡಬ್ಬಾ ಥರ ಇದೆ.
ಹ್ಞೂ
ಓಕೆ, ಟ್ರೈಲರ್ ನೀವು ನೋಡಿದ್ದೀರಾ, ವಿಮರ್ಶೆ ಮಾಡಿದ್ದೀರಾ, ನಾನು ಅದು ತೊಗೊತೀನಿ. ಬಟ್ ನೀವು cinema ನೋಡ್ದಿರಾ ವಿಮರ್ಶೆ ಮಾಡಬೇಡಿ, ನಿಮ್ಗೆ ಆ ಯೋಗ್ಯತೆನೇ ಇಲ್ಲ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಕಷ್ಟಪಟ್ಟು ನಾವು cinema ಮಾಡಿ ಥಿಯೇಟ್ರಲ್ಲಿ ಉಳಿಸ್ಕೊಳ್ಳೋದಕ್ಕೆ ನಾವೇನು ಕಷ್ಟಪಡ್ತೀವಿ ಅಂತ ನಮಗೆ ಮಾತ್ರ ಗೊತ್ತಿದೆ.
ಹ್ಞೂ
ನೀವು cinema ನೋಡ್ದಿರಾ, ಅದು ಯಾರೋ ಯಾರಿಗೋಸ್ಕರನೋ ವ್ಯೂಸ್ಗೋಸ್ಕರನೋ ಇಲ್ಲ ಸಪೋರ್ಟ್ ಮಾಡಬೇಕು ಅಂತ ಜೆನ್ಯೂನ್ ರೀಸನಿಂದನೋ ಪಾಪ ನಮಗೋಸ್ಕರ ನಮ್ಮ ಜೊತೆಗೆ ನಿಲ್ಲಬೇಕು ಅಂತ ಅವ್ರು ವೀಡಿಯೋ ಅಪ್ಲೋಡ್ ಮಾಡಿರ್ತಾರೆ. ಆ ಮೂಮೆಂಟ್ ಆಫ್ ಹೀಟ್ನ ನೀವು ಅರ್ಥ ಮಾಡ್ಕೊಳ್ದಿರಾ, ಯಾಕೆ ಪ್ರಾಬ್ಲಮ್ ಆಗಿದೆ, ಯಾವ ಪ್ರಾಬ್ಲಮಿಂದ ಇವರು ಈ ಥರ ಆಕ್ರೋಶದಿಂದ ಮಾತಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ದಿರಾ ನೀವು ಈ ಥರ ಮಾತಾಡ್ತಿದ್ದೀರಾ, ಈ ಥರ ಕಮೆಂಟ್ ಮಾಡ್ತಿದ್ದೀರಾ ಅಂತಂದರೆ ನಿಮಗೆ ಯೋಗ್ಯತೆನೇ ಇಲ್ಲ.
ಓಕೆ
cinema ನೋಡಿ, cinema ನೋಡಿ ಮಾತಾಡಿ. ಅಷ್ಟು ಯಾಕೆ ಇಷ್ಟು ಪೈರಸಿ ಅಪ್ಡೇಟ್ ಆಗಿದೆ? ಪೈರಸಿ ಕೂಡ ಸಿಗತ್ತೆ ಅಲ್ವಾ? ಓ, ನಿಮಗೆ ಡೇಟಾ ಕೂಡ ಇಲ್ಲ ಹಂಗಂದ್ರೆ, ಡೇಟಾ ಕೂಡ ಇಲ್ಲ ನಿಮಗೆ cinema ನೋಡೋದಕ್ಕಾಗಲಿ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕಾಗಲಿ. ನಮ್ಮ ಸಿನಿಮಾನೂ ಬಂದ್ಬಿಟ್ಟಿದೆ ಪೈರಸಿ. ಯಾರಿಗೆ ಹೇಳ್ಕೊಳ್ಳೋಣ ನಾವು? ಕೇಂದ್ರ ಸರ್ಕಾರ ಕೇಳಲ್ಲ, ಇಲ್ಲ ರಾಜ್ಯ ಸರ್ಕಾರ ಕೇಳಲ್ಲ? ಎಲ್ಲರೂ MP ಎಲೆಕ್ಷನ್ಸಲ್ಲಿ ಕೇಂದ್ರ ಸರ್ಕಾರ ಬ್ಯುಸಿ ಇದೆ, ಬಜೆಟಲ್ಲಿ ಸ್ಟೇಟ್ ಗೌರ್ಮೆಂಟ್ ಬ್ಯುಸಿ ಇದೆ. ಯಾರು ಕೇಳ್ತಾರೆ ಸ್ವಾಮಿ? ಚೇಂಬರ್ಗೆ ನಾವು ಕೊಟ್ಟಿದ್ದೀವಿ, ಲೆಟ್ರ್ ಕೊಟ್ಟಿದ್ದೀವಿ. ಚೇಂಬರ್ ಕಡೆಯಿಂದ ಪ್ರತಿಕ್ರಿಯೆ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಅವ್ರಿಗೂ ನೂರಾರು ಕೆಲಸಗಳಿರ್ತವೆ, ಅವ್ರಿಗೆ ನಮ್ದೊಂದೇನಾ cinema? ಅದನ್ನು ನಾವು ಅರ್ಥ ಮಾಡಿಕೊಂಡು ನಾವು ಸುಮ್ಮನೆ ಇದ್ದೀವಿ. ಬಟ್ ಇದೇ ಒಂದು ಸ್ಟಾರ್ಗಾಗಿದ್ದಿದ್ರೆ ಜನ ಮನೇಲಿ ಸುಮ್ಮನೆ ಕೂತ್ಬಿಡ್ತಿದ್ರಾ ಅಭಿಮಾನಿಗಳು? ಜನರನ್ನ ಕೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮ್ಮ ಸಿನಿಮಾಗೆ ಅಂತ ಮಾತ್ರ ನಾನು ಹೇಳ್ತಾ ಇಲ್ಲ, ಕನ್ನಡದಲ್ಲಿ ಈ ಥರ ನಡೆದಿರೋ ಘಟನೆ ಸುಮಾರು ಇದ್ದಾವೆ, ಅದ್ರಲ್ಲಿ ನಾವೊಬ್ರು.
ಓಕೆ,
ನಾವು ಧ್ವನಿ ಎತ್ತಿ ಯಾವನ್ಗೂ ತಲೆ ಕೆಡ್ಸ್ಕೊಳ್ದ್ರೆ ನಾವು ಮಾತಾಡ್ತಾ ಇದ್ದೀವಿ, ಅದಕ್ಕೆ ನಿಮ್ಮ ಕಣ್ಣು ಕಾಣಿಸ್ಕೊತಾ ಇದ್ದೀವಿ.
ನನಗೆ ಇತ್ತಿತ್ತಾಗೆ ಒಂದಿಷ್ಟು ವಿಷಯಗಳನ್ನು ಕೇಳ್ತಾ ಇದ್ದೀನಿ. ಏನು ಅಂದರೆ ಕ್ರೌಡ್ ಫಿಲ್ಲಿಂಗ್, ಓಕೆನಾ?
<laughs>
ಏನು ಹೇಳ್ತೀರಾ ಈ ಕ್ರೌಡ್ ಫಿಲ್ಲಿಂಗ್ ಬಗ್ಗೆ?
ಶುಕ್ರವಾರ ಸಂಜೆ ನನಗೆ ಒಂದು ಕಾಲ್ ಬರುತ್ತೆ ಸರ್. ನಾನು ಹಿಂಗೆ ರಿವ್ಯೂ ಮಾಡ್ತಾ, ನಾವು ರಿವ್ಯೂ ಸಿಸ್ಟಮ್ ಅವರು ರಿವ್ಯೂ ಮಾಡ್ತೀವಿ, ಜನ ಬರ್ತಾ ಇಲ್ಲ ಸರ್, ಒಂದು ಕೆಲಸ ಮಾಡೋಣ, ತಲೆಗೆ 70 ರೂಪಾಯಿ ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ನ ಕರೆಸ್ಬಿಡ್ತೀನಿ, ಫಿಲ್ ಮಾಡ್ಬಿಡೋಣ ಒಂದು 4 ಥಿಯೇಟ್ರು ಬೆಂಗಳೂರಲ್ಲಿ, ಗಾಂಧಿನಗರ ಆಗಿರಲಿ, ರೆಪ್ಯೂಟೆಡ್ ಈ kannada ಆಡಿಯನ್ಸ್, kannada ಬೆಲ್ಟ್ ಇರುವಂಥ ಥಿಯೇಟರ್ಸಲ್ಲಿ ನಾವು ಫಿಲ್ ಮಾಡ್ಬಿಡೋಣ 4 ದಿನ, ತಲೆಗೆ 70 ರೂಪಾಯಿ ಕೊಡಿ, ಟಿಕೆಟ್ ನೀವು ಕೊಟ್ಬಿಡಿ. ಅಲ್ಲ ಟಿಕೆಟು ಅಲ್ಲ, ಸಿನಿಮಾನು ನಾವೇ ಮಾಡಿ, cinema ಥಿಯೇಟ್ರಲ್ಲಿ ಹಾಕೋದಕ್ಕೆ ನಾವೇ ಬಾಡಿಗೆ ಕೊಟ್ಟು, ಆಮೇಲೆ ಟಿಕೆಟು ನಾವೇ ಹರಿಸಿ, ನೋಡೋಕ್ಕೆ ಬರೋರು ಕೂಡ 70 ರೂಪಾಯಿ ತಲೆ ಮೇಲೆ ನಾವು ಕೊಡಬೇಕಾ ಸರ್?
ಹೌದು,
cinema ಅನ್ನೋದು ಒಂದು ಯುದ್ಧ. ನಾನು ಒಳಗಡೆ ಹೇಳ್ದಂಗೆ cinema ಅನ್ನೋದು ಒಂದು ಯುದ್ಧ. ಯುದ್ಧಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡಿ, ಚಿತ್ರಣ ರೆಡಿ ಮಾಡಿ ಇಟ್ಟಿದ್ದೀವಿ. ಯುದ್ಧ ಮಾಡೋದಕ್ಕೆ ಜಾಗ ಕೊಡಿ. ಯುದ್ಧ ಮಾಡೋಕ್ಕೆ ಜಾಗ ಇಲ್ಲ ಅಂತ ಅಂದಮೇಲೆ ಸೋಲ್ತೀವೋ ಗೆಲ್ತೀವೋ ಅದನ್ನ ಹೆಂಗೆ ನೀವು ತೀರ್ಮಾನ ಮಾಡ್ತೀರಿ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಕರೆಕ್ಟ್ ಅಲ್ವಾ ಸರ್? ಸೊ ಇದು ಆಕ್ರೋಶ ಸರ್.
ಓಕೆ,
ಅಂದರೆ ಯಾರಿಂದ ಇದು ಶುರುವಾಗಿದೆಯೋ ಏನೋ ಗೊತ್ತಿಲ್ಲ, ಬಟ್ ಅದು ಚಾಲ್ತಿನಲ್ಲಿ ಬೇಜಾನಿದೆ ಈಗ ಈ ನಡುವೆ.
ಹ್ಞೂ ಹ್ಞೂ
ಕೇಳ್ಪಡ್ತಾ ಇದ್ದೀವಿ ತುಂಬ ಈ ಥರ ಮಾಡ್ತಿದ್ದಾರೆ ಅಂತ.
ಹ್ಞೂ
ಇದರಲ್ಲಿ ಏನಾಗತ್ತೆ ಅಂತಂದರೆ, ಒಳ್ಳೆ ಸಿನಿಮಾಗಳಿಗೆ ಕೆಟ್ಟ ಸಿನಿಮಾಗಳಿಗೆ ನಿಮಗೆ ವ್ಯತ್ಯಾಸ ಸಿಗಲ್ಲ.
ಹ್ಞೂ
ಯಾವ cinema ನೀವು ಬಂದು ನೋಡಬೇಕು ಅನ್ನೋದು ನಿಮ್ಮ ಜಡ್ಜ್ಮೆಂಟ್ ನೀವು ಕಳ್ಕೊತೀರ. ಮಾಡ್ತಿರೋರ್ಗೆ ಆಗಲಿ ನೋಡ್ತಿರೋರ್ಗೆ ಆಗಲಿ ಇದನ್ನು ಸಪೋರ್ಟ್ ಮಾಡೋದಕ್ಕೆ ಅವಕಾಶ ಕೊಡಬೇಡಿ.
ಓಕೆ, ಇವಾಗ ಇನ್ನೊಂದು ಹೇಳಿದ್ರಿ, ನಾವು ಫಿಲ್ಮ್ ಚೇಂಬರ್ಗೆ ಲೆಟ್ರನ್ನ ಕೊಟ್ಟಿದ್ದೀವಿ ಅಂತ. ಏನು ಎಕ್ಸಾಕ್ಟ್ಲಿ ಏನು ಕೊಟ್ಟಿದ್ದಾರೆ ಲೆಟ್ರನ್ನ?
ಸರ್, ನಾನು ಆ್ಯಕ್ಚುಲಿ ಬಳ್ಳಾರಿನಲ್ಲಿದ್ದೆ, ಮುಗಿಸ್ಕೊಂಡು ನಾನು ಅರಸೀಕೆರೆಗೆ ಹೋಗಿದ್ದೆ.
ಹಾಂ ಹಾಂ
ಎಲ್ಲ ಪ್ರಮೋಷನ್ಸ್ ಎಲ್ಲ ಮುಗಿಸ್ಕೊಂಡು ಕೊರಗಜ್ಜಮ್ಮ ಅಂತ ಒಂದು ದೇವಸ್ಥಾನ ಇತ್ತು, ಅಲ್ಲಿ ನೆಮ್ಮದಿಯಾಗಿ ಅಲ್ಲಿ ಸ್ವಲ್ಪ ಟೈಮ್ ಕಳೀತಾ ಇರಬೇಕಾದಾಗ ಒಂದು ಕಾಲ್ ಬರುತ್ತೆ ನಮ್ಮ ಡೈರೆಕ್ಟರ್ಗೆ, ಈ ಥರ ಬ್ರಾಹ್ಮಣ್ ಸಮುದಾಯ ಅವರೆಲ್ಲ ಹೋಗಿ ಅರ್ಜಿ ಸಲ್ಲಿಸಿದ್ದಾರೆ ಅಂತ.
ಹ್ಞೂ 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 ಹ್ಞೂ
ನಮಗೆ ಟೆನ್ಷನ್ ಜಾಸ್ತಿ ಆಗ್ಬಿಡುತ್ತೆ. ಯಾಕಂತಂದರೆ ತುಂಬ ತುಂಬ ದೊಡ್ಡವರು ಅವರು, ಯಾರೇ ಆಗಲಿ ಯಾವುದೇ ಸಮುದಾಯ ಆಗಲಿ, ಸಮುದಾಯದ ದೊಡ್ಡ ವ್ಯಕ್ತಿಗಳು ಬಂದು ನಮ್ಮ cinema ಬಗ್ಗೆ ವಿಮರ್ಶೆ ಮಾಡ್ತಿದ್ದಾರೆ, cinema ನಿಲ್ಲಿಸಬೇಕು ಅಂತ ಒಂದು ಅರ್ಜಿ ಕೊಡ್ತಿದ್ದಾರೆ ಅಂತಂದರೆ ಅದಕ್ಕೆ ಫಿಲಿಮ್ ಚೇಂಬರು ಪ್ರತಿಕ್ರಿಯಿಸಿದೆ.
ಹೌದು.
ನಮ್ಮ ಡೈರೆಕ್ಟರ್ಗೆ ಪ್ರೊಡ್ಯೂಸರ್ಗೆ ಕಾಲ್ ಮಾಡಿದ್ದಾರೆ.
ಹ್ಞೂ
ನಾವು ಅದಕ್ಕೆ ಇಲ್ಲ ಸರ್, ನಾವು ಹಿಂಗೆ ಅರಸೀಕೆರೆಯಲ್ಲಿದ್ದೀವಿ, ನಾವು ಬರ್ತೀವಿ ಅಂತ ಪ್ರೊಡ್ಯೂಸರು ಡೈರೆಕ್ಟರ್ ರಾತ್ರಿ ರಾತ್ರಿ ಹೊರಟ್ರು.
ಹ್ಞೂ
ನಾನು ಮಿಕ್ಕಿರೋ ಕೆಲಸ ಮುಗಿಸ್ಕೊಂಬನ್ನಿ ಅಂತಲೂ ಹೇಳಿ ನನಗೆ ಬಿಟ್ಟಿದ್ರು.
ಹ್ಞೂ
ಹೋಗಿದ್ದೀವಿ, ಮಾತಾಡಿದ್ದೀವಿ. ಏನು ನಡೀತು ಅಂತಂದರೆ, ತುಳಸಿ ಮಾಲೆನ ಹಾಕೊಂಡು ವಿಲನ್ನು ಒಂದು ಪೊಲೀಸ್ ಪಾತ್ರ ಮಾಡಿರೋದು, ಹುಡುಗಿರನ್ನ ರೇಪ್ ಮಾಡೋದೇ ಅವನ ಕೆಲಸ, ಇದು ಸಮಾಜಕ್ಕೆ ನಾವೊಂದು ಕೆಟ್ಟ ಕೆಟ್ಟ ಸಂದೇಶ ಕೊಡೋಕೆ ಹೋಗ್ತಾ ಇದ್ದೀರಾ, ನೀವು ಹಿಂದೂ ಧರ್ಮನ ಹಾಳು ಮಾಡ್ತಾ ಇದ್ದೀರಾ, ನಮ್ಮ ಬ್ರಾಹ್ಮಣ ಸಮುದಾಯನ ಹಾಳು.
ಹಾಂ ಸಂದೇಶ.
ಫಸ್ಟ್ ಅವ್ರು ಕ್ಲಾರಿಟಿ ತಗೊಳ್ಳಿ, ಹಿಂದೂ ಧರ್ಮನ ಬ್ರಾಹ್ಮಣ ಸಮುದಾಯನ.
ಹ್ಞೂ
ನೀವು ಹೇಳ್ಕೊಂಬಂದಿರೋದು ಬ್ರಾಹ್ಮಿನ್ಸ್ ಅಂತ, ಹೇಳ್ತಿರೋದು ಹಿಂದೂ ಅಂತ. ಹಂಗ ನಾವು ಹಿಂದೂಗಳಲ್ವಾ? ನನ್ನ ಡಾಲರು ಗಣೇಶ ಡಾಲರ್ ಇದು.
ಹ್ಞೂ
ನಾನೊಬ್ಬ ಹಿಂದೂನೇ, ನಾನು ಎಲ್ಲರನ್ನೂ ಪೂಜಿಸ್ತೀನಿ, ನಾನು ಎಲ್ಲರನ್ನೂ ಆರಾಧಿಸ್ತೀನಿ. ನೀವು ನಾವೇ ಬೇರೆ ನೀವೇ ಬೇರೆ ಅನ್ನೋದು ಅಲ್ಲಿ ನೀವು ನೋಡೋ ದೃಷ್ಟಿಕೋನ ಸರ್, ನೀವು ನೋಡೋ ದೃಷ್ಟಿಕೋನ ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ. ವಯಸ್ಸಲ್ಲಿ ತುಂಬ ಚಿಕ್ಕವನು, ನನ್ನಷ್ಟು ನಿಮಗೆ ಬುದ್ಧಿ ಇಲ್ಲ ಅಂತಂದರೆ ನಾನೇನೋ ಮಾತಾಡೋಕ್ಕಾಗಲ್ಲ. ಬಂದರು, ಎಲ್ಲರೂ ಕೂತ್ಕೊಂಡು ಮಾತುಕತೆ ಆಗಿದೆ. cinema ತೋರಿಸಿ ಆಮೇಲೆ ನಾನು ರಿಲೀಸ್ ಮಾಡೋದಕ್ಕೆ ಅವಕಾಶ ಕೊಡ್ತೀವಿ ಅಂತ ಅವರು ಚೇಂಬರ್ ಅವ್ರಿಗೆ ಹೇಳಿದ್ರು. ನಾವು ಯಾವುದೇ ಕಾರಣಕ್ಕೂ ತೋರಿಸಲ್ಲ.
ಹ್ಞೂ
ಯಾಕೆ ಅಂತಂದರೆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಇಲ್ಲದೆ ಇರೋದನ್ನೆಲ್ಲ ಅವರೆಲ್ಲ ಹೇಳ್ಬಿಟ್ಟು ಸಿನಿಮಾಗೆ ಕೆಟ್ಟ ಹೆಸರು ಬಂದು ಸಿನಿಮಾಗೆ ಹೊಡ್ತಾ ಬಿದ್ದರೆ, ಈಗೇನು ಬಿದ್ದಿಲ್ಲ ಅಂತಲ್ಲ, ಬಿದ್ದಿದೆ ಅನ್ನೋ ಒಂದು ಎಚ್ಚರಿಕೆಯಲ್ಲಿ ನಾವು ತೋರಿಸಲ್ಲ, ನೀವು 23ನೇ ತಾರೀಕು cinema ನೋಡಿಕೊಂಡೇ ಬನ್ನಿ ಅಂತ ನಾವು ಹೇಳಿದ್ವಿ.
ಹೌದು. ಹ್ಞೂ
ತುಂಬ ರ್ಯಾಶ್ ಆಗಿ ಹಾರ್ಶಾಗಿ ಎದ್ದು ನೋಡ್ತೀವಿ ಅದು ಹೆಂಗೆ ಮಾಡ್ತೀರೋ ಹ್ಞೂ ಅಂತ ಅಂದ್ಬಿಟ್ಟು ಹೋದರು.
ಹ್ಞೂ
ಹೋದವರು ಇವತ್ತು ಅಡ್ರೆಸ್ಗಿಲ್ಲ.
ಓಕೆ.
ನಾನಿವತ್ತು ಫಿಲಿಮ್ ಚೇಂಬರ್ಗೆ ಒಂದು ರಿಕ್ವೆಸ್ಟ್ ಕೇಳ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ
ಫಿಲಿಮ್ ಚೇಂಬರ್ ಯಾರ ಅಪ್ಪನ ಮನಸ್ಸೊಸ್ತು ಅಲ್ಲ, ಅದು cinema ಕರೆಕ್ಟ್ ಅದನ್ನು ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬೈಲಾ ಅಂತ ಎಲ್ಲ ಮಾಡಿಕೊಂಡು ಅದಕ್ಕೆ ಅಂತ ನಾವೊಂದು ರೆಗ್ಯುಲೇಷನ್ಸ್ ಎಲ್ಲ ಇಟ್ಕೊಂಡು ನಾವು cinema ಮಾಡ್ಕೊತೀವಿ. ಯಾರೋ ಬಂದು ಈ ಥರ ಮಾತಾಡಿದಾರಲ್ವ, ನಮ್ಮ ಸಿನಿಮಾಗೆ ತಡೆಗಟ್ಟಿಸಿದ್ದಾರೆ, ಈ ಥರ ಸಿನಿಮಾಗಳಿಗೆ ಪ್ರಾಬ್ಲಮ್ ಆಗಿದೆ ಅಂತಂದಾಗ ಅವ್ರು ಯಾರು ಹೋಗಿದ್ದವರು ವಾಪಸ್ ಬರಲಿಲ್ಲ.
ಹೌದು.
ಇದು ಫಿಲಿಂ ಚೇಂಬರ್ ಕೂಡ ಅವ್ರನ್ನ ಕರೆದು ಮಾತಾಡಿಸ್ಬೇಕಿತ್ತಲ್ವಾ?
ಹೌದು,
ಯಾಕೆ ಇವ್ರು ಕೂಡ ಈ ಥರ ಡಿಸಿಷನ್ ತಗೊತಾ ಇಲ್ಲ?
ನಿಜ ನಿಜ
ಆ ಒಂದು ಪ್ರಾಬ್ಲಮಿಂದ ನಮಗೆ ಮಲ್ಟಿಪ್ಲೆಕ್ಸಸ್ ನಾಳೆ cinema ರಿಲೀಸ್ ಅಂದಾಗ ಅಲ್ಲಿವರೆಗೂ ನಾವು ಕೊಡ್ತೀವಿ ಅಂತಿದ್ದವ್ರು ಸಡನ್ನಾಗಿ ಕೈ ಎತ್ಕೊಟ್ರು, ಫೋನ್ಗಳೆತ್ತಲ್ಲ. ಎ ಕ್ಲಾಸ್ ಆಡಿಯನ್ಸ್ ಎಲ್ಲೋಗ್ಬೇಕು ಸರ್?
ನಿಜ.
ಇಷ್ಟು ಒಳ್ಳೆ cinema ಜನಕ್ಕೆ ತಲುಪಿಲ್ಲ ಅಂತಂದರೆ ಹೊಟ್ಟೆ ಉರಿಯತ್ತಲ್ವಾ? 3 ವರ್ಷ ಎಷ್ಟು ಬೆವರು ಸುರಿಸಿದೀವಿ, ಎಷ್ಟು ತೆರೆ ಹಿಂದೆ ಎಷ್ಟು ರಕ್ತ ಹರಿದಿದೆ ಅನ್ನೋದು ನನಗೆ ಮಾತ್ರ ಗೊತ್ತು.
ರಕ್ತನೂ ಸುರಿಸಿದ್ದೀರಾ
ಎಲ್ಲರೂ ಅಷ್ಟೇ ಮಾಡಿದ್ದಾರೆ ಶ್ರಮ. ಸೊಸೈಟಿನಲ್ಲಿ ಏನು ನಡೀತಾ ಇದೆ ಎಲ್ಲ ತಿಳ್ಕೊಳ್ಳಿ, ಒಂದ್ರ ಮೇಲೇ ಫೋಕಸ್ ಆಗಬೇಡಿ ಅಂತ ಈ ಮುಖಾಂತರ ಎಲ್ಲರಿಗೂ ಹೇಳ್ತಾ ಇರೋದು. ಆ್ಯಂಡ್ ನಮ್ಮ kannada ಇಂಡಸ್ಟ್ರಿನಲ್ಲಿ ಒಂದು ಸೀರಿಯಸ್ ಪ್ರಾಬ್ಲಮ್ ಇದೆ ಸರ್, ರಿವ್ಯೂ ಸಿಸ್ಟಮ್ ಅಂತ.
ಹೇಳಿ. ಹ್ಞೂ ಹ್ಞೂ
ದುಡ್ಡುಗಳು ಕೇಳ್ತಾರೆ, ಲಕ್ಷಾಂತರ ರೂಪಾಯಿ ಕೇಳ್ಬಿಡ್ತಾರೆ. ನಮ್ಮ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ರಾಹುಲ ಅಂತ ಯಾರೋ ಮಾಡಿದ್ರು ಮೊನ್ನೆ ರೀಸೆಂಟಾಗಿ, ಒಂದು ಕೊಲಾಬ್ರೇಷನ್ ಮಾಡೋಣ ಬನ್ನಿ ಅಂತ ಒಂದು cinema ಕರೆದ್ರೆ ಅವರೇ ಅಂತಲ್ಲ ಎಲ್ಲರೂ ಚಾರ್ಜ್ ಮಾಡ್ತಾ ಇದ್ದಾರೆ. ಸರ್, ನೀವೆಲ್ಲ ಜನರಿಂದ ನೀವು ಮೆಚ್ಚುಗೆ ಪಡ್ಕೊಂಡು ಬೆಳೆದಿರೋಂಥವ್ರು, ನಿಮ್ಮಂಥವ್ರನ್ನ ಒಂದು 4 ಜನನ ಸೃಷ್ಟಿ ಮಾಡಿ ಆ ಒಂದು ಫೀಲ್ಡ್ಗೆ ಮರ್ಯಾದೆ ಇರತ್ತೆ, ದಂಧೆ ಮಾಡೋಕ್ಕೆ ಹೋಗ್ಬೇಡಿ. ಆ್ಯಂಡ್ ರಿವ್ಯೂಸ್ ಕೂಡ ಪ್ರತಿಯೊಂದು ರಂಗದಲ್ಲಿ cinema ರಿಲೀಸ್ ಆದರೆ ಸಾಕು, ಚಿಕ್ಕದಾಗಲಿ ದೊಡ್ಡದಾಗಲಿ ಎಲ್ಲದಕ್ಕೂ ರಿವ್ಯೂ ಮಾಡ್ತಾರೆ. ನಮ್ಮದ್ರಲ್ಲಿ ಮಾಡಲ್ಲ. ಯಾಕೆ? ಓ, ಸ್ಟಾರ್ಸ್ಗೆ ಮಾತ್ರ ಮಾಡೋದು ನಾವು ಹೊಸಬ್ರಿಗೆ ಮಾಡಲ್ಲ. ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ, ಖಡಕ್ cinema ಅನ್ನೋ ಒಂದು ಯೂಟ್ಯೂಬ್ ಚಾನಲ್ನ ನಾನು ಇವತ್ತಿಗೂ I bow to them, ತಲೆ ಬಗ್ಸಿ ನಾನು ಅವ್ರಿಗೆ ಶರಣು ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಪ್ರಾಮಾಣಿಕವಾಗಿ ಅವ್ರ cinema ನೋಡಿ ಪ್ರಾಮಾಣಿಕವಾಗಿ ಅವ್ರು ರಿವ್ಯೂ ಕೊಟ್ಟಿದ್ದಾರೆ. ಇದನ್ನೇ ನಾವು ಕೇಳ್ತಿರೋದು. ಆ್ಯಂಡ್ ಇದನ್ನು ಬೆಳೆಸ್ಕೊಂಡ್ರೆ ನಿಮ್ಮಿಂದ ಇಂಡಸ್ಟ್ರಿನೂ ಬೆಳೆಯುತ್ತೆ, ನಿಮ್ಮ ಕೈಲೂ ಇದೆ ಅದು ಶಕ್ತಿ. ನಾವು ಯಾರೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಸ್ಟಾರ್ಗಳು ಬಿಡಿ ಸರ್, ಎಲ್ಲ ಪ್ಯಾನ್ ಇಂಡಿಯಾ ಹೀರೋಸ್ ಆಗಿದ್ದಾರೆ, ಎಲ್ಲರೂ 2 ವರ್ಷ 3 ವರ್ಷಕ್ಕೆ ಬರ್ತಾರೆ ಸರ್. ಥಿಯೇಟ್ರ್ ಗತಿಗಳು ಏನಾಗಬೇಕು? ಎಲ್ಲ ಹೇಳ್ತಿಲ್ವ, ಮಲ್ಟಿಪ್ಲೆಕ್ಸಲ್ಲಿ kannada ಸಿನಿಮಾನ ಕರ್ನಾಟಕದಲ್ಲಿ ನಾವು ಪ್ಲೇ ಮಾಡಬೇಕು ಅಂತಂದರೆ ಮುಂಬೈ ಅವ್ರ ಪರ್ಮಿಷನ್ ತಗೋಬೇಕು. ಅಷ್ಟು ಕೆಟ್ಟ ಪರಿಸ್ಥಿತಿಗೆ ಬಂದ್ಬಿಟ್ಟಿದೀವಿ. ಯಾರೂ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ಬಿಟ್ರೆ ನಾವು ನಿಷ್ಠುರ ಆಗ್ಬಿಡ್ತೀವಿ, ನಾಳೆ ನಮಗೂ ಈ ಥರ ಪರಿಸ್ಥಿತಿ ಬರುತ್ತೆ. ಪರವಾಗಿಲ್ಲ, kannada ಚಿತ್ರಮಂದಿರಕ್ಕೆ ಒಳ್ಳೇದಾಗಲಿ, ಚಿತ್ರರಂಗಕ್ಕೆ ಒಳ್ಳೇದಾಗಲಿ. ಅಣ್ಣವರು ಹೇಳಿರುವಂಥ ದಾರಿನಲ್ಲಿ ನಾವು ನಡ್ಕೊತ ಬರ್ತಿರೋರು. ಅವಮಾನ ಅನುಮಾನ ಸನ್ಮಾನ ಅಂತ ಇದನ್ನ ಸುಮಾರು ಜನ ಆಶೀರ್ವಾದದಿಂದ ನಂಗೆ ಹೇಳಿದ್ದಾರೆ. ಅದನ್ನು ನಂಬ್ಕೊಂಡು ಬದುಕಿ ನಾವು ಒಳ್ಳೆ cinema ಮಾಡಿದ್ದೀವಿ. ಗೆಲ್ಲಿ ಬೀಳಿ ಇನ್ನೂ ಒಳ್ಳೆ ಸಿನಿಮಾಗಳು ಮಾಡ್ತೀವಿ. Thank you very much sir. ನಿಮ್ಗೆ ನಾನು ಪರ್ಸ್ನಲಾಗಿ ಹೇಳ್ತೀನಿ, ಯಾಕೆ ಅಂತಂದರೆ ಬಂದು ನಮ್ಮ ಕಷ್ಟನ ನೀವು ತಿಳ್ಕೊಂಡು, ಇಲ್ಲ ನಿಮ್ಗೇನೋ ಒಂದು ಮಾಡಬೇಕಂತ ಬಂದು ನಿಂತ್ಕೊಂಡ್ರಲ್ಲ, ಈ ಒಳ್ಳೆ ಮನಸ್ಸು ಯಾರಿಗೂ ಬರಲ್ಲ.
Thank you very much. Nan Bangalorean, ನೀವೆಲ್ಲರೂ ನೋಡಿ, ಒಳ್ಳೆ ಒಳ್ಳೆ ಮನಸ್ಸಿರೋರು, ಒಳ್ಳೇದಕ್ಕೋಸ್ಕರ ಹೋರಾಡ್ತಿರೋರು. ಇವ್ರ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಚೆನ್ನಾಗಿರೋ ಅಂಥ ಒಂದು ಕಂಟೆಂಟ್ಗೆ ಕಮೆಂಟ್ ಕೂಡ ಮಾಡಿ. Thank you very much sir.
Thank you, thank you ma'am, thank you.